ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂತಹ ಮೂರು ಕಂಪನಿಗಳ ರಿಸಲ್ಟ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಮೂರು ಕಂಪನಿಗಳಲ್ಲಿ ಒಂದು company during the market result announce ಮಾಡಿದೆ, ಹಾಗಾಗಿ ಈಗಾಗಲೇ ರಿಯಾಕ್ಷನ್ ಬಂದಿದೆ. ಇನ್ನು ಎರಡು ಕಂಪನಿಗಳು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ, ಹಾಗಾಗಿ ರಿಯಾಕ್ಷನ್ ನಾಳೆ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ಕಂಪನಿಗಳ ರಿಸಲ್ಟ್ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿಯನ್ನು ನೋಡಿದರೆ WAAREE Renewable ಟೆಕ್ನಾಲಜೀಸ್ ಇವತ್ತು ಸಿಕ್ಸ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ರಿಸಲ್ಟ್ ಇವತ್ತು ಡ್ಯೂರಿಂಗ್ the market announce ಆಗಿದೆ. ನೋಡಬಹುದು, ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು. ರಿಸಲ್ಟ್ ಅನೌನ್ಸ್ ಆಯ್ತು, ಇಮಿಡಿಯೇಟ್ಲಿ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಹಾಗಾದ್ರೆ ರಿಸಲ್ಟ್ ಹೇಗಿದೆ ಅದನ್ನ ನೋಡೋಣ. ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. Interim dividend one rupees per share dividend announce ಮಾಡಿದೆ. ಹಾಗೆ ಅದಕ್ಕೆ ರೆಕಾರ್ಡ್ ಡೇಟ್ ಅನ್ನು ನಾವು ನೋಡಿದ್ರೆ twenty fourth January twenty twenty five. ಇಪ್ಪತ್ನಾಲ್ಕು ಜನವರಿ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ WAAREE ರಿನ್ಯೂವಬಲ್ ಟೆಕ್ನಾಲಜೀಸ್ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ one rupee per share dividend ಸಿಗುತ್ತೆ. ಕಂಪನಿಯ ರಿಸಲ್ಟ್ ಅನ್ನು ನೋಡಿದ್ರೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ನೋಡಬಹುದು ಇಲ್ಲಿ ರುಪೀಸ್ ಇನ್ ಲ್ಯಾಕ್ಸ್. ಇದು twenty twenty three December quarter data, ಇದು twenty twenty four September data, ಇದು twenty twenty four December data, yearly data, ಇದು ಕ್ವಾರ್ಟರ್ಲಿ ಡೇಟಾ ಆಗಿರುತ್ತೆ. ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ಮೂವತ್ತೆರಡು ಸಾವಿರದ ನಾನೂರ ಅರವತ್ತೇಳು ಲಕ್ಷ ಇತ್ತು ಕಂಪನಿಯ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ ಐವತ್ತೆರಡು ಸಾವಿರದ ಏಳ್ನೂರ ಎಂಬತ್ತಾರು ಇತ್ತು, ಈಗ ಮೂವತ್ತಾರು ಸಾವಿರದ ನಾನೂರ ಹನ್ನೆರಡು ಇದೆ. ಇಯರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ income wise, but quarterly down performance ಇದೆ. ಐವತ್ತೆರಡು ಸಾವಿರದ ಏಳ್ನೂರ ಎಂಬತ್ತಾರು ಇದ್ದಿದ್ದು ಈಗ ಮೂವತ್ತಾರು ಸಾವಿರದ ನಾನೂರ ಹನ್ನೆರಡಕ್ಕೆ ಇಳಿದಿದೆ. ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕ್ವಾರ್ಟರ್ಲಿ. ಇನ್ನು ಕಂಪನಿಯ ಎಕ್ಸ್ಪೆನ್ಸಸ್ ನೋಡಿದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಇಪ್ಪತ್ಮೂರು ಸಾವಿರದ ಎಂಟುನೂರ ಇಪ್ಪತ್ತೆಂಟಿತ್ತು, ಹಿಂದಿನ ಕ್ವಾರ್ಟರ್ಲಿ ನಲವತ್ತೈದು ಸಾವಿರದ ಎಂಟುನೂರ ಐವತ್ತಾರು, ಈಗ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೊಂಬತ್ತಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, profit before tax and exceptional items. ನೋಡಬಹುದು, ಹಿಂದಿನ ವರ್ಷ ಎಂಟು ಸಾವಿರದ ಆರುನೂರ ಮೂವತ್ತೊಂಬತ್ತಿತ್ತು, ಹಿಂದಿನ ಕ್ವಾರ್ಟರ್ಲಿ ಆರು ಸಾವಿರದ ಒಂಬೈನೂರ ಮೂವತ್ತು, ಈಗ ಏಳು ಸಾವಿರದ ಎಪ್ಪತ್ಮೂರು ಇದೆ. ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದ್ರಿಂದ ಕಳೆದ ಕ್ವಾರ್ಟರ್ ಅಲ್ಲಿ ಕಂಪನಿಯ ಪಿಬಿಟಿ ಕಡಿಮೆ ಆಗಿತ್ತು. ಇಲ್ಲಿ ಪಿಬಿಟಿ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಯರ್ಲಿ ಡೌನ್ ಇದೆ, ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಇದೆ ಕಂಪನಿಯ ಪರ್ಫಾರ್ಮೆನ್ಸ್, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ ಮೇಲೆ ಯಾವುದೇ ರೀತಿ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಹಾಗಾಗಿ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period ನಾವು ಈ ಕಾಲಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಆರ್ ಸಾವಿರದ ನಾನೂರ ಇಪ್ಪತ್ತ್ ಮೂರು ಇತ್ತು. ಅಂದ್ರೆ ಕೋಟಿಗಳಲ್ಲಿ ಹೇಳೋದಾದ್ರೆ ಅರವತ್ನಾಲ್ಕು ಕೋಟಿ. ಹಿಂದಿನ ಕ್ವಾರ್ಟರ್ಲಿ ಐದ್ ಸಾವಿರದ ಮುನ್ನೂರ ಐವತ್ತೊಂದು ಅಥವಾ ಐವತ್ಮೂರು ಕೋಟಿ, ಈಗ ಐದ್ ಸಾವಿರದ ಮುನ್ನೂರ ನಲವತ್ತೆಂಟು, ಈಗಲೂ ಕೂಡ ಐವತ್ಮೂರು ಕೋಟಿನೇ ಇದೆ. ಕ್ವಾರ್ಟರ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ, ಬಟ್ ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಕಳೆದ ಕ್ವಾರ್ಟರ್ ಹಾಗೂ ಈ ಕ್ವಾರ್ಟರ್ ಅಲ್ಲಿ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ ಕಂಪೇರ್ ಟು ಲಾಸ್ಟ್ ಇಯರ್. ಹಾಗಾಗಿ ಕಂಪನಿಯ ಪ್ರಾಫಿಟಬಿಲಿಟಿ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಇನ್ಕಮ್ ವೈಸ್ ಕಂಪನಿ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಇದೆ, but net profit wise quarterly flattish performance ಇದೆ, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಈ ರೀತಿ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಇನ್ನು ಇ ಪಿ ಎಸ್ ಅಲ್ಲಿ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ ನೋಡಬಹುದು. ಹಿಂದಿನ ವರ್ಷ ಸಿಕ್ಸ್ ಪಾಯಿಂಟ್ ಒನ್ ಏಟ್ ಇತ್ತು, ಹಿಂದಿನ quarterly five point one four, ಈಗ five point one four, same continue ಆಗಿದೆ ಕ್ವಾರ್ಟರ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್.
ಇಯರ್ಲಿ ಡೌನ್ ಇದೆ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ ಇ ಪಿ ಸಿ ಕಾಂಟ್ರಾಕ್ಟ್ ಕಂಪನಿಯ ಮೇಜರ್ ರೆವೆನ್ಯೂ ಕಾಂಟ್ರಿಬ್ಯೂಟರ್ ಆಗಿರುತ್ತೆ. ಇಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಇಯರ್ಲಿ ಅಪ್ ಆಗಿದೆ. ಪವರ್ ಸೇಲ್ ಅಲ್ಲಿ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎರಡು ಮೇಜರ್ ಸೆಗ್ಮೆಂಟ್ಸ್ ಇದೆ, ಇ ಪಿ ಸಿ ಕಾಂಟ್ರಾಕ್ಟ್ಸ್ ಹಾಗೂ ಪವರ್ ಸೇಲ್. ಪವರ್ ಸೇಲ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ತುಂಬಾ ಸಣ್ಣ ಮಟ್ಟದ ಕಾಂಟ್ರಿಬ್ಯೂಷನ್ ಅನ್ನ ಮಾಡುವಂತದ್ದು. Major revenue E P C contracts ಇಂದಾನೆ ಬರುವಂತದ್ದು. ಅಲ್ಲಿ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಅಪ್ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಇದು ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. Around six percent stock down ಆಗಿದೆ. ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಖಂಡಿತ ಜಾಸ್ತಿನೇ ಆಗುತ್ತೆ ಡೌನ್ ಫಾಲ್, ನೋಡಬಹುದು more than eleven percent. But ನಿನ್ನೆ ಕ್ಲೋಸಿಂಗ್ ನೋಡಿದ್ರೆ ಸಿಕ್ಸ್ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ, ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ನಾವು ಬೈ ಮಾಡಬಹುದಾ ಅಂತ. ಖಂಡಿತ ಈಗ ಒಳ್ಳೆ ಕರೆಕ್ಷನ್ ಆಗಿದೆ. ಕಂಪನಿಯನ್ನ ಸ್ಟಡಿ ಮಾಡಿ. ಹನ್ನೊಂದು ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒಂದು ಸಣ್ಣ ಕಂಪನಿ ಅಂತಾನೆ ಹೇಳ್ಬೋದು. ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಹೆವಿ ರ್ಯಾಲಿ ಸ್ಟಾಕ್ ಅಲ್ಲಿ ಈಗಾಗಲೇ ಬಂದಿದೆ. ಹಾಗಾಗಿ ಮತ್ತೆ ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ ಅಂತ. ಯಾಕಂದ್ರೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಡೌನ್ ಫಾಲ್ ನ ನಂತರ ಕೂಡ ಇನ್ನೂ hundred and eight percent positive ಇದೆ. ನಾವು ಇನ್ ಕೇಸ್ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಡೌನ್ ಆಗಿದೆ ಅಂತ ನೋಡಬಹುದು. Sixty three sixty four percent down ಆಗಿದೆ. Still hundred and eight percent returns ಇದೆ ಒನ್ ಇಯರ್ ಇಂದ ಇನ್ವೆಸ್ಟ್ ಮಾಡಿರೋರಿಗೆ. ಇನ್ನು ಫೈವ್ ಇಯರ್ಸ್ ಇಂದ ಇನ್ವೆಸ್ಟ್ ಮಾಡಿರೋಗಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ಯೂಶುವಲಿ ಈ ರೀತಿ ಸ್ಪೈಕ್ ಕಂಡು ಬಂದಂತಹ ಶೇರ್ ಅಲ್ಲಿ ಕರೆಕ್ಷನ್ ಕೂಡ ಇದೇ ರೀತಿ ಇರುತ್ತೆ. ಐವತ್ತು ಅರವತ್ತು ಎಪ್ಪತ್ತು ಪರ್ಸೆಂಟ್ ವರೆಗೂ ಕೂಡ ಕರೆಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಈ ಸ್ಟಾಕ್ ಅಂತೂ ರಾಕೆಟ್ ತರ ಮೇಲೆ ಹೋಗಿತ್ತು. ಹಾಗಾಗಿ ಅದೇ ರೀತಿ ಕರೆಕ್ಷನ್ ಅನ್ನು ಕೂಡ ಈಗ ನೋಡಿದೆ. ನೋಡೋಣ, ಕನ್ಸಾಲಿಡೇಟ್ ಆಗ್ಲಿ. ಯಾಕಂದ್ರೆ ಈಗಲೂ ಕೂಡ ಸ್ಟಾಕ್ ಡೌನ್ ಟ್ರೆಂಡ್ ಅಲ್ಲೇ ಇದೆ, ಎಲ್ಲೂ ಕೂಡ ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ತೋರಿಸಿಲ್ಲ. ಇಲ್ಲಿ ಸ್ವಲ್ಪ ಕನ್ಸಾಲಿಡೇಟ್ ಆಗಿತ್ತು ನವೆಂಬರ್ ಇಂದ ಜನವರಿ ಫಸ್ಟ್ ಸೆಕೆಂಡ್ ವರೆಗೂ. ಆನಂತರ ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ಸ್ವಲ್ಪ ಡೌನ್ ಟರ್ನ್ ಆಯ್ತು. ಹಾಗಾಗಿ ಈ ಸ್ಟಾಕ್ ಕೂಡ ಡೌನ್ ಆಗಿದೆ. ಕನ್ಸಾಲಿಡೇಟ್ ಆಗಕ್ ಬಿಡಿ, ಯಾಕಂದ್ರೆ ಕಂಪನಿಯ ನಂಬರ್ಸ್ ಅಂತೂ ಅಷ್ಟೇನು ಭರ್ಜರಿ ಆಗಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಒಂದಷ್ಟು ದಿನ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ಲಿ, ಆ ನಂತರ ಬೇಕಿದ್ರೆ ಡಿಸೈಡ್ ಮಾಡಬಹುದು ಸ್ಟಾಕ್ ಅನ್ನ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೇದು, ಯಾಕಂದ್ರೆ ಈಗಲೂ ಕೂಡ ಡೌನ್ ಟ್ರೆಂಡ್ ಅಲ್ಲಿ ಇದೆ ಸ್ಟಾಕ್. ಇನ್ನು ನೆಕ್ಸ್ಟ್ ಎರಡನೇ ಕಂಪನಿಗೆ ನಾವು ಬರೋದಾದ್ರೆ Infosys. Infosys ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. One point five two percent down performance ನೋಡಲಿಕ್ಕೆ ಸಿಕ್ಕಿದೆ. ಇದು ರಿಸಲ್ಟ್ ಗೆ ಮುಂಚೆ ಬಂದಿರುವಂತಹ ಪರ್ಫಾರ್ಮೆನ್ಸ್. ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿರೋದ್ರಿಂದ ನಾಳೆ ನಮಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಕಂಪನಿಯ ನಂಬರ್ಸ್ ಅನ್ನ ನಾವು ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ, ನೋಡಬಹುದು. ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಇದೆ ಸೀಕ್ವೆನ್ಸ್. ಹಿಂದಿನ ವರ್ಷದ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಮೂವತ್ತೊಂಬತ್ತು ಸಾವಿರದ ಆರುನೂರ ಹತ್ತು ಕೋಟಿ ಇತ್ತು. ಇಲ್ಲಿ ಇರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಹಿಂದಿನ ಕ್ವಾರ್ಟರ್ಲಿ ನಲವತ್ತೊಂದು ಸಾವಿರದ ಆರುನೂರ ತೊಂಬತ್ತೆಂಟು ಕೋಟಿ, ಈಗ ನಲವತ್ತೆರಡು ಸಾವಿರದ ಆರುನೂರ ಇಪ್ಪತ್ತ್ ಮೂರು ಕೋಟಿ ತಲುಪಿದೆ. ಅಂದ್ರೆ ಕಂಪನಿಯ ರೆವೆನ್ಯೂ ವೈಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು, ಎರಡು ಕಡೆ ಇಂಪ್ರೂವ್ಮೆಂಟ್ ಅನ್ನ ಕಂಪನಿ ತೋರಿಸಿದೆ. ಇನ್ನು ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು ಕೋಟಿ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಮೂವತ್ತೆರಡು ಸಾವಿರದ ನಾನ್ನೂರ ನಲವತ್ತೈದು, ಈಗ ಮೂವತ್ತೆರಡು ಸಾವಿರದ ಒಂಬೈನೂರ ಐವತ್ಮೂರು ಕೋಟಿ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಹಿಂದಿನ ವರ್ಷ ನೋಡಬಹುದು ಎಂಟು ಸಾವಿರದ ಆರುನೂರ ಹತ್ತೊಂಬತ್ತು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಕೋಟಿ, ಈಗ ಒಂಬತ್ತು ಸಾವಿರದ ಆರುನೂರ ಎಪ್ಪತ್ತು ಕೋಟಿ. ಇಯರ್ಲಿ ಇಂಪ್ರೂವ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ನೋಡಬಹುದು ಪಿ ಬಿ ಟಿ ಅಲ್ಲಿ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು. ಹಿಂದಿನ ವರ್ಷ ಆರು ಸಾವಿರದ ನೂರ ಹದಿಮೂರು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಆರು ಸಾವಿರದ ಐನೂರ ಹದಿನಾರು ಕೋಟಿ, ಈಗ ಆರು ಸಾವಿರದ ಎಂಟುನೂರ ಇಪ್ಪತ್ತೆರಡು ಕೋಟಿ. ಇಯರ್ಲಿ ಜಂಪ್ ಇದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗೆ ಕ್ವಾರ್ಟರ್ಲಿ ಕೂಡ ಜಂಪ್ ಇದೆ. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ company yearly, quarterly net profit ಅಲ್ಲಿ. ಇನ್ಕಮ್ ವೈಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕಂಪನಿ ಮಾಡಿದೆ. ಇನ್ನು ಕಂಪನಿಯ ಇ ಪಿ ಎಸ್ ಅನ್ನು ನೋಡಿದ್ರೆ ಫೋರ್ಟೀನ್ ಪಾಯಿಂಟ್ ಸೆವೆನ್ ಸಿಕ್ಸ್ ಇಂದ ಸಿಕ್ಸ್ಟೀನ್ ಪಾಯಿಂಟ್ ಫೋರ್ ತ್ರೀಗೆ ಹೋಗಿದೆ ಈಗ. ಹಿಂದಿನ ಕ್ವಾರ್ಟರ್ಲಿ ನೋಡಬಹುದು ಫಿಫ್ಟೀನ್ ಪಾಯಿಂಟ್ ಸೆವೆನ್ ಒನ್ ಇತ್ತು. ಇಲ್ಲೂ ಕೂಡ ಇಯರ್ಲಿ, ಕ್ವಾರ್ಟರ್ಲಿ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಿ, ಸಾರಿ, ಇ ಪಿ ಎಸ್ ಅಲ್ಲಿ ಕೂಡ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ ಯಾವ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ. ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, ಇಂಪ್ರೂವ್ ಆಗಿದೆ. ಇಯರ್ಲಿ ಕೂಡ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. ರಿಟೇಲ್ ಸೆಗ್ಮೆಂಟ್ ಸ್ಲೈಟ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ಬಟ್ ಮೋರ್ ಓವರ್ ಸ್ವಲ್ಪ ಫ್ಲಾಟಿಶ್ ಅಂತ ಬೇಕಿದ್ರು ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕಂದ್ರೆ ರಿಟೇಲ್ ಸೆಗ್ಮೆಂಟ್ ಇಂಪ್ರೂವ್ ಆಗ್ತಾ ಇದೆ ಗ್ರಾಜುಯಲ್ ಆಗಿ. ಅದನ್ನ ನಾವು ಕಂಪನಿಯ ನಂಬರ್ಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಕಾಣ್ತಾ ಇದೆ ನೋಡಬಹುದು. ಇನ್ನು ಕಮ್ಯುನಿಕೇಶನ್ ಅಲ್ಲಿ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಆಗಿದೆ ಕಮ್ಯುನಿಕೇಶನ್ ಸೆಗ್ಮೆಂಟ್. ಎನರ್ಜಿ ಯುಟಿಲಿಟೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಕ್ವಾರ್ಟರ್ಲಿ ಅಪ್ ಆಗಿದೆ. ಮ್ಯಾನುಫ್ಯಾಕ್ಚರಿಂಗ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹೈಟೆಕ್ ಕೂಡ ನೋಡಬಹುದು, ಇಲ್ಲೂ ಕೂಡ ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ, ಇಯರ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಲೈಫ್ ಸೈನ್ಸಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. All other segments flattish performance ಇದೆ. ಓವರ್ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಎಲ್ಲ ಕಡೆ ಕೂಡ. ಕೆಲವು ಕಡೆ ಫ್ಲಾಟಿಶ್ ಅಥವಾ ಸ್ಲೈಟ್ಲಿ ಅಪ್ ಆಗಿದ್ರೆ ಕೆಲವು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ಕಿದೆ Infosys ನ ನಂಬರ್ಸ್ ಅಲ್ಲಿ. ನಿಮ್ಗೆಲ್ರಿಗೂ ಗೊತ್ತಿರೋ ಈ I T companies results ನೋಡ್ಲಿಕ್ಕೆ ಡಿಸೆಂಟ್ ಕಂಡು ಬರ್ತಾ ಇದೆ. ಬಟ್ ಎಕ್ಸ್ಪೆಕ್ಟೇಷನ್ ಅನ್ನ ಮೀಟ್ ಮಾಡ್ತಾ ಅದರ ಮೇಲೆ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಹಾಗೆ ಯಾವ ರೀತಿ ಎಸ್ಟಿಮೇಷನ್ಸ್ ಇತ್ತು ಅಂತ ನೋಡಿದ್ರೆ ನಾನಿಲ್ಲಿ ಬ್ಲೂಮ್ಬರ್ಗ್ ಎಸ್ಟಿಮೇಷನ್ಸ್ ಅನ್ನ ಓಪನ್ ಮಾಡಿದ್ದೀನಿ. ರೆವೆನ್ಯೂ ವೈಸ್ ನೋಡಬಹುದು, ನಲವತ್ತೊಂದು ಸಾವಿರದ ಮುನ್ನೂರ ಮೂವತ್ತು ಕೋಟಿ ಎಸ್ಟಿಮೇಟ್ಸ್ ಅನ್ನ ಮಾಡಿದ್ರು. ಅದರಲ್ಲಿ ನಲವತ್ತೊಂದು ಸಾವಿರದ ಏಳ್ನೂರ ಅರವತ್ನಾಲ್ಕು ಕೋಟಿ ಬಂದಿದೆ. ಎಸ್ಟಿಮೇಟ್ಸ್ ಅನ್ನ ಮೀಟ್ ಮಾಡಿದೆ ಅಥವಾ ಎಸ್ಟಿಮೇಟ್ ಗಿಂತ ಜಾಸ್ತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳ್ಬೋದು. Quarter on quarter two percent up ಆಗಿದೆ ರೆವೆನ್ಯೂ, ಎಸ್ಟಿಮೇಷನ್ಸ್ ಅನ್ನು ಕೂಡ ಬೀಟ್ ಮಾಡಿದೆ. ಇನ್ನು ಎಬಿಟ್ ಅಲ್ಲಿ ಎಂಟ್ ಸಾವಿರದ ಏಳ್ನೂರ ಐವತ್ತೆಂಟು ಕೋಟಿ ಎಸ್ಟಿಮೇಟ್ ಮಾಡಿದ್ರು, ಎಂಟ್ ಸಾವಿರದ ಒಂಬೈನೂರು ಕೋಟಿ ಬಂದಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. O P M twenty one point two percent estimations ಇತ್ತು, ಇಲ್ಲೂ ಕೂಡ twenty one point three percent ಬಂದಿದೆ, ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿ ಆಗಿದೆ. ನೆಟ್ ಪ್ರಾಫಿಟ್ ಅನ್ನು ನೋಡಿದರೆ ಆರ್ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ ಬ್ಲೂಮ್ಬರ್ಗ್ ಎಸ್ಟಿಮೇಟ್ ಮಾಡಿದ್ರು, ಆರ್ ಸಾವಿರದ ಎಂಟುನೂರ ಇಪ್ಪತ್ತೆರಡು ಕೋಟಿ ಬಂದಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಕಂಪನಿ ಎಸ್ಟಿಮೇಷನ್ಸ್ ಅನ್ನು ಕೂಡ ಬೀಟ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ರೆವೆನ್ಯೂ ಗೈಡೆನ್ಸ್ ಏನ್ ಕೊಟ್ಟಿದ್ದಾರೆ ಅದನ್ನ ತಿಳ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ನೋಡಬಹುದು ಗೈಡೆನ್ಸ್ ರೈಸ್ಡ್ ರೈಸ್ ಮಾಡಿದ್ದಾರೆ, ಇದು ಕೂಡ ತುಂಬಾ ಒಳ್ಳೆ ಪಾಯಿಂಟ್ ಆಗುತ್ತೆ ಗೈಡೆನ್ಸ್ ಅನ್ನ ರೈಸ್ ಮಾಡಿರೋದು. ಇಲ್ಲೂ ಕೂಡ ನೋಡಬಹುದು, the I T major raises full year revenue guidance to four point five to five percent. Guidance ಅನ್ನು ಕೂಡ ಜಾಸ್ತಿ ಮಾಡಿದೆ ಕಂಪನಿಯ ಮ್ಯಾನೇಜ್ಮೆಂಟ್. ಅಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಸ್ಲೋ ಆಗಿ ಇಂಪ್ರೂವ್ ಆಗ್ತಾ ಇದೆ ಅನ್ನೋದನ್ನ ಈ ರೆವೆನ್ಯೂ ಗೈಡೆನ್ಸ್ ತೋರಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ Infosys ಲಿಸ್ಟ್ ಆಗಿದೆ.
ಹಾಗಾದ್ರೆ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ? ಇನ್ನು ಮಾರ್ಕೆಟ್ ಓಪನ್ ಆಗಿಲ್ಲ. ಅಮೆರಿಕನ್ ಮಾರ್ಕೆಟ್ ಓಪನ್ ಆದ್ಮೇಲೆ ನಮಗೆ ಪ್ರಾಪರ್ ಆಗಿ ಗೊತ್ತಾಗುತ್ತೆ. ಪ್ರೀ ಮಾರ್ಕೆಟ್ ಅಲ್ಲಿ ನೋಡಬಹುದು, ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಬಿಗ್ ರಿಯಾಕ್ಷನ್ ಇಲ್ಲ, ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಇದು ಪ್ರೀ ಮಾರ್ಕೆಟ್ ಸೆಷನ್ ಅಲ್ಲಿ. ಓಪನ್ ಆದ್ಮೇಲೆ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ನಮಗೆ ಆಮೇಲೆ ಗೊತ್ತಾಗೋದು. ಜೊತೆಗೆ ನಾವು ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಅಂತೂ ಎಡಿಆರ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡ್ತೀವಿ. ಆಗ ನಮಗೆ ಇನ್ನೂ ಕ್ಲಾರಿಟಿ ಗೊತ್ತಾಗುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ನಮ್ಮ ಮಾರ್ಕೆಟ್ ಅಲ್ಲಿ. As of now pre market session ಅಲ್ಲಿ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಇನ್ನು ಮೂರನೇ ಕಂಪನಿಗೆ ಬರೋದಾದ್ರೆ Havells India ಲಿಮಿಟೆಡ್. ಈ ಕಂಪನಿ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಆಗಿದೆ. Two point seven one percent positive performance ಏನಿದೆ, ಇದು ರಿಸಲ್ಟ್ ಗೆ ಮುಂಚೆ ಬಂದಿರುವಂತಹ ಪರ್ಫಾರ್ಮೆನ್ಸ್. ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ. ಕಂಪನಿ ನೋಡಬಹುದು, four rupees per share dividend ಕೂಡ ಅನೌನ್ಸ್ ಮಾಡಿದೆ ಶೇರ್ ಹೋಲ್ಡರ್ಸ್. ಹಾಗೆ ಇದಕ್ಕೆ ರೆಕಾರ್ಡ್ ಡೇಟ್ ನೋಡಬಹುದು, ಇಪ್ಪತ್ತೆರಡು ಜನವರಿ ಆಗಿರುತ್ತೆ. ಇಪ್ಪತ್ತೆರಡನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಹ್ಯಾವೆಲ್ಸ್ ಇಂಡಿಯಾ ಶೇರ್ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ಡಿವಿಡೆಂಟ್ ಸಿಗುತ್ತೆ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದರೆ ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಇದೆ ಸೀಕ್ವೆನ್ಸ್ ನೋಡಬಹುದು. ಟೋಟಲ್ ಇನ್ಕಮ್ ಹಿಂದಿನ ವರ್ಷ ನಾಲ್ಕು ಸಾವಿರದ ನಾನೂರ ಅರವತ್ತೊಂಬತ್ತು ಕೋಟಿ. ಈ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಆರುನೂರ ಮೂವತ್ತೆರಡು ಕೋಟಿ, ಈಗ ನಾಲ್ಕು ಸಾವಿರದ ಒಂಬೈನೂರ ಐವತ್ಮೂರು ಕೋಟಿ. ರೆವೆನ್ಯೂ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. ನಂತರ ಎಕ್ಸ್ಪೆನ್ಸಸ್ ನೋಡಿದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ನಾಲ್ಕು ಸಾವಿರದ ಎಪ್ಪತ್ತೊಂಬತ್ತು ಕೋಟಿ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಇನ್ನೂರ ಅರವತ್ತೆಂಟು ಕೋಟಿ ಖರ್ಚು ಮಾಡಿತ್ತು ಕಂಪನಿ. ಈಗ ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ಖರ್ಚು ಮಾಡಿತ್ತು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ. ಪಿಬಿಟಿ ಅಲ್ಲಿ ನೋಡಬಹುದು, ಹಿಂದಿನ ವರ್ಷ ಮುನ್ನೂರ ತೊಂಬತ್ತು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ಅರವತ್ಮೂರು ಕೋಟಿ, ಈಗ ಮುನ್ನೂರ ಎಪ್ಪತ್ತೇಳು ಕೋಟಿ. ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದ್ರಿಂದ ಕಂಪನಿಯ ಪಿಬಿಟಿ ಅಲ್ಲಿ ಸ್ವಲ್ಪ ಚೇಂಜಸ್ ಆಯ್ತು. ಇಯರ್ಲಿ ಪರ್ಫಾರ್ಮೆನ್ಸ್ ಡೌನ್ ಆಯ್ತು, ಮುನ್ನೂರ ತೊಂಬತ್ತು ಕೋಟಿಯಿಂದ ಮುನ್ನೂರ ಎಪ್ಪತ್ತೇಳು ಕೋಟಿಗೆ ಇಳಿತು. ಕ್ವಾರ್ಟರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್, ಮುನ್ನೂರ ಅರವತ್ಮೂರಿಂದ ಮುನ್ನೂರ ಎಪ್ಪತ್ತೇಳು ಕೋಟಿ ಆಗಿದೆ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ ಕಂಪನಿಯ ಪ್ರಾಫಿಟ್ ಫಾರ್ the period ಅನ್ನು ನೋಡಿದರೆ ಹಿಂದಿನ ವರ್ಷ ಇನ್ನೂರ ಎಂಬತ್ತೇಳು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಇನ್ನೂರ ಅರವತ್ತೇಳು ಕೋಟಿ, ಈಗ ಇನ್ನೂರ ಎಪ್ಪತ್ತೇಳು ಕೋಟಿ. ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಅಪ್ ಇದೆ ಪರ್ಫಾರ್ಮೆನ್ಸ್. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಇನ್ನು ಇ ಪಿ ಎಸ್ ಗೆ ಬಂದ್ರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ಫೋರ್ ಪಾಯಿಂಟ್ ಫೈವ್ ನೈನ್ ಇಂದ ಫೋರ್ ಪಾಯಿಂಟ್ ಫೋರ್ ತ್ರೀ ಗೆ ಇಳಿದಿದೆ. ಲಾಸ್ಟ್ ಕ್ವಾರ್ಟರ್ ಹೋಲಿಸಿದ್ರೆ ಫೋರ್ ಪಾಯಿಂಟ್ ಟೂ ಏಟ್ ಇಂದ ಫೋರ್ ಪಾಯಿಂಟ್ ಫೋರ್ ತ್ರೀ ಗೆ ಅಪ್ ಆಗಿದೆ. Overall company profit wise year on year ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಬಟ್ ಕ್ವಾರ್ಟರ್ಲಿ ಅಪ್ ಆಗಿದೆ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ರೆ ಸ್ವಿಚ್ ಗೇರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ. ಕೇಬಲ್ಸ್ ಅಲ್ಲಿ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್. ಲೈಟಿಂಗ್ ಅಂಡ್ ಫಿಕ್ಸ್ಚರ್ಸ್ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ quarterly yearly. Electrical consumer durables ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇಯರ್ಲಿ ಕ್ವಾರ್ಟರ್ಲಿ. ಲಾಯ್ಡ್ ಕನ್ಸ್ಯೂಮರ್ ಅಲ್ಲಿ ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದರ್ ಸೆಗ್ಮೆಂಟ್ಸ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Over all company cable segment ಅಲ್ಲಿ ಮಾತ್ರ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿ ಇನ್ನೆಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಹ್ಯಾವೆಲ್ಸ್ ಅಲ್ಲಿ ಯಾವ ರೀತಿ ಎಸ್ಟಿಮೇಷನ್ಸ್ ಇತ್ತು, ಆ ವಿಚಾರವನ್ನು ನೋಡಿ ನೋಡಿದರೆ ನಾನಿಲ್ಲಿ C N B C T V eighteen estimations ಅನ್ನ ಓಪನ್ ಮಾಡಿದೆ. ನೋಡಬಹುದು, ಕಂಪನಿಯ ನೆಟ್ ಪ್ರಾಫಿಟ್ ಮುನ್ನೂರ ನಲವತ್ನಾಲ್ಕು ಕೋಟಿ ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ ಮಾಡಿದ್ರು, ಬಂದಿರೋದು ಇನ್ನೂರ ಎಪ್ಪತ್ತೆಂಟು ಕೋಟಿ, ಅಂದ್ರೆ ನೈನ್ಟೀನ್ ಪರ್ಸೆಂಟ್ ಡೌನ್ ಇದೆ ಎಸ್ಟಿಮೇಷನ್ಸ್ ಗಿಂತ. ನಂತರ ರೆವಿನ್ಯೂ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂದು ಕೋಟಿ ಎಸ್ಟಿಮೇಟ್ ಮಾಡಿದ್ರು, ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಕೋಟಿ ಕಂಪನಿ ರಿಪೋರ್ಟ್ ಮಾಡಿದೆ, ಎರಡು ಪರ್ಸೆಂಟ್ ಡೌನ್ ಆಗಿದೆ. ಎಬಿಟಾ ನಾನೂರ ತೊಂಬತ್ನಾಲ್ಕು ಕೋಟಿ ಎಸ್ಟಿಮೇಷನ್ಸ್ ಇತ್ತು, ನಾನೂರ ಇಪ್ಪತ್ತಾರು ಕೋಟಿ ಬಂದಿದೆ. ಕಂಪನಿ ರಿಪೋರ್ಟ್ ಮಾಡಿರೋದು thirteen point seven percent down ಇದೆ. ಇನ್ನು margins nine point nine percent estimations ಇತ್ತು. ಕಂಪನಿ ರಿಪೋರ್ಟ್ ಮಾಡಿರೋದು eight point seven percent, one twenty base points down ಇದೆ ಎಸ್ಟಿಮೇಷನ್ಸ್ ಗಿಂತ. ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಕ್ ಆಗಿಲ್ಲ ಅಂತ ಹೇಳ್ಬೋದು ಹ್ಯಾವೆಲ್ಸ್ ಇಂಡಿಯಾ ಲಿಮಿಟೆಡ್ಗೆ. ತೊಂಬತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ನೈನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಇಲ್ಲೂ ಕೂಡ ಅರೌಂಡ್ ಇಪ್ಪತ್ತೈದು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one forty five percent returns ಇದೆ ನೋಡಬಹುದು. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರ ಹೈಯಿಂದ ಕನ್ಸಾಲಿಡೇಟ್ ಆಗಿತ್ತು. ಇತ್ತೀಚೆಗೆ ಸ್ವಲ್ಪ ಕಮ್ಬ್ಯಾಕ್ ಬಂತು. ಆನಂತರ ಮಾರ್ಕೆಟ್ ಸೆಂಟಿಮೆಂಟ್ ಚೇಂಜ್ ಆಯಿತು, ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಕೇಬಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಸ್ವಿಚ್ ಗೇರ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಕಂಪನಿಯ ನಂಬರ್ ಡಿಸೆಂಟ್ ಇದೆ. ಕೆಲವು ಸಲ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ರೆವೆನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಡ್ಯೂ ಟು ಎಕ್ಸ್ಪೆನ್ಸಸ್ ಕಂಪನಿಯ ಪ್ರಾಫಿಟಬಿಲಿಟಿಲಿ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.